ವರಾಹಿ ದೇವಿ ಎಷ್ಟು ಪವರ್ಫುಲ್, ವರಾಹಿ ದೇವಿಯ ಮಂತ್ರಗಳು ಅಷ್ಟೇ ತುಂಬಾನೇ ಪವರ್ಫುಲ್. ನಾವು ಏನ್ ಅನ್ಕೊಂಡ್ರೆ ಅದನ್ನ ತಕ್ಷಣ ಕರುಣಿಸುವಂತಹ ದೇವಿ ಅಂದ್ರೆ ಅದು ವರಾಹಿ ದೇವಿ. ನಿಮಗೆ ಏನೇ ಕಷ್ಟ ಬಂದ್ರೂ ನಾವು ಈ ದೇವಿ ನಮ್ಮನ್ನ ಕೈ ಬಿಡಲ್ಲ ಅಂತಾನೆ ಹೇಳಬಹುದು. ಹಾಗಾಗಿ ಬೆಳಗ್ಗೆ ಎದ್ದ ಕೂಡಲೇ ನೀವು ಹಾಸಿಗೆ ಮೇಲೆ ಕುಳಿತುಕೊಂಡು ನೀವು ಈ ಮಂತ್ರವನ್ನ ಇಪ್ಪತ್ನಾಲ್ಕು ಸಾರಿ ಹೇಳಬೇಕಾಗುತ್ತೆ. ಈ ರೀತಿಯಾಗಿ ಹೇಳಿದ ತಕ್ಷಣ ನಿಮಗೆ ಒಂದು ಗಂಟೆಯಲ್ಲಿ ನಿಮಗೆ ಏನು ಅನ್ಕೊಳ್ತೀರಾ ಅದು ಆಗುತ್ತೆ. ಅಷ್ಟೊಂದು ಪವರ್ಫುಲ್ ಮಂತ್ರ ಅಂತಾನೆ ಹೇಳಬಹುದು. ಮಂತ್ರವನ್ನ ಉಚ್ಚಾರಣೆ ಮಾಡೋ ಟೈಮ್ ಅಲ್ಲಿ ಒಂದು ಬುಕ್ ಇಟ್ಕೊಂಡು ಬುಕ್ ಅಲ್ಲಿ ನೀವು ಈ ಮಂತ್ರವನ್ನ ಬರೆಯೋದ್ರಿಂದ ಒಂದೊಂದು ಸಾರಿ ಹೇಳಿದ್ದಲ್ಲೂ ನೀವು ಒಂದೊಂದು ಮಂತ್ರವನ್ನ ಬರೆಯಿರಿ. ಇಪ್ಪತ್ನಾಲ್ಕು ಸಾರಿ ನೀವು ಮಂತ್ರ ಹೇಳ್ತೀರಾ ಅಂದ್ರೆ ಬುಕ್ ಅಲ್ಲಿ ಇಪ್ಪತ್ನಾಲ್ಕು ಸಾರಿ ಬರೆದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಈ ಮಂತ್ರಕ್ಕೆ ಅಂತಾನೆ ನೀವು ಒಂದು ಬುಕ್ ತಕ್ಕೊಂಡು ಇಟ್ಕೊಳ್ಳಿ. ಯಾವುದೇ ಒಂದು ಮಂತ್ರ ಆದ್ರೂನು ಆ ಬುಕ್ ಅಲ್ಲಿ ಬರಿತಾ ಹೋಗಿ, ನಿಮಗೆ ತುಂಬಾನೇ ಒಳ್ಳೇದಾಗುತ್ತೆ. ತಕ್ಷಣ ನೀವು ಹೇಳ್ಬೇಕು ಅಂದಲ್ಲಿ ಆ ಬುಕ್ ತೆಗೆದರೆ ಸಾಕು, ನಿಮಗೆ Varahi Devi mantra, ಲಕ್ಷ್ಮೀ ದೇವಿ ಮಂತ್ರ, ಗಣಪತಿ ಮಂತ್ರ ಈ ರೀತಿಯಾಗಿ ನೀವು ಬುಕ್ ಅಲ್ಲಿ ಮಂತ್ರಗಳನ್ನ ಬರೆದು ಇಡೋದ್ರಿಂದ ನಿಮಗೆ ಹೇಳ್ಕೊಳಕ್ಕೂ ಈಸಿ ಆಗುತ್ತೆ. ನೀವು ಯಾವ ಟೈಮಲ್ಲಿ ಬೇಕಾದರೂ ಆ ಬುಕ್ ತೆಗೆದು ನೋಡಿದ ತಕ್ಷಣ ನಿಮಗೆ ಆ ಬುಕ್ ಅಲ್ಲಿ ಇರುತ್ತಲ್ವಾ ಆ ಮಂತ್ರವನ್ನ ನೀವು ಉಚ್ಚಾರಣೆ ಮಾಡಬಹುದಾಗುತ್ತೆ. ಇಲ್ಲ ಅಂತಂದ್ರೆ ನಾವು ಮತ್ತೆ ನೀವು ಅದನ್ನ ಬರೀಲಿಲ್ಲ ಅಂದ್ರೆ ವಿಡಿಯೋನೇ ನೋಡಿ ನೀವು ಆ ಮಂತ್ರವನ್ನು ಉಚ್ಚಾರಣೆ ಮಾಡಬೇಕಾಗುತ್ತೆ. ಹಾಗಾಗಿ ನೀವು ಇನ್ಮುಂದೆ ಯಾವುದಾದರೂ ಒಂದು ಬುಕ್ಕು, ಹೊಸ ಬುಕ್ಕು ಇಡಿ, ಯಾವುದೋ ಅರ್ಧ ಬರೆದಿರೋದಾಗಲಿ ಅಥವಾ ಇನ್ನೇನೋ ಬರೆಯೋ ಬುಕ್ಕಲ್ಲಿ ನೀವು ಈ ರೀತಿಯಾಗಿ ಮಾಡಕ್ ಹೋಗ್ಬೇಡಿ. ದೇವರ ಮಂತ್ರಕ್ಕೆ ಅಂತಾನೆ ಒಂದು ಬುಕ್ ಇಡಿ. ಯಾರಿಗೆ ಕಷ್ಟ ಇರಲ್ಲ, ಎಲ್ಲರಿಗೂ ಕಷ್ಟ ಇರುತ್ತೆ. ಒಬ್ಬರಿಗೆ ಮಾನಸಿಕವಾಗಿ ಕಷ್ಟ ಇರುತ್ತೆ, ಇನ್ನೊಬ್ಬರಿಗೆ ದೈಹಿಕವಾಗಿ ಕಷ್ಟ ಇರುತ್ತೆ, ಒಬ್ಬರಿಗೆ ಹಣಕಾಸಿನ ಕಷ್ಟ ಇರುತ್ತೆ, ಒಬ್ಬರಿಗೆ ಸಂತಾನ ಭಾಗ್ಯ ಆಗಿರಲ್ಲ, ಇನ್ನೊಬ್ಬರಿಗೆ ಮಕ್ಕಳ ಎಜುಕೇಶನ್ ಚೆನ್ನಾಗಿ ಆಗಿರಲ್ಲ, ಅಥವಾ ಮಕ್ಕಳು ಸೆಟಲ್ ಆಗಬೇಕು ಅಂತ ಇರುತ್ತೆ, ಅಥವಾ ಮಗ ಸೊಸೆ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಇರುತ್ತೆ, ಅಥವಾ ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೊಳ್ಬೇಕು, ಅಥವಾ ಇನ್ನೇನೋ ಒಂದು ಕೆಲಸಕ್ಕೆ ಕೈ ಹಾಕಿದ್ದೀರಿ, ಆ ಕೆಲಸ ಸಕ್ಸಸ್ ಆಗಬೇಕು, ಅಥವಾ ನಾನು ಯಾವುದೋ ಒಂದು ಸೈಟು ಮನೆನೋ ಏನಾದರೂ ಒಂದು ತಗೋಬೇಕು, ಆರೋಗ್ಯ ಚೆನ್ನಾಗಿರಬೇಕು. ಎಲ್ಲರಿಗೂ ಒಂದಲ್ಲ ಒಂದು ರೀತಿಯ ಕನಸಾಗಲಿ, ಎಲ್ಲರಿಗೂ ಒಂದಲ್ಲ ಒಂದು ರೀತಿಯ ಆಸೆ ಇದ್ದೇ ಇರುತ್ತೆ. ಈ ಆಸೆಗಳನ್ನೆಲ್ಲ ಪೂರೈಸಿಕೊಳ್ಳಬೇಕು ಅಂತ ಅಂದ್ರೆ ನಾವು ಯಾವುದಾದರೂ ಶಕ್ತಿಯುತ ದೇವತೆಯ ಮಂತ್ರವನ್ನ ಹೇಳೋದ್ರಿಂದ ಖಂಡಿತ ಆಸೆ ನಿಮಗೆ ನೆರವೇರುತ್ತೆ. ಹಾಗಾಗಿ ವರಾಹಿ ದೇವಿಯ ಮಂತ್ರವನ್ನ ನೀವು ಎಲ್ಲಿದ್ರೂನು ಹೇಳಬಹುದು. ನೀವು ಟ್ರಾವೆಲ್ ಮಾಡ್ತಾ ಇದ್ರೂನು ಬೆಳಗ್ಗೆ ಎದ್ದ ತಕ್ಷಣ ನೀವು ಅಲ್ಲೇ ಕೂತ್ಕೊಂಡು ಹೇಳಬಹುದು. ಇದೇ ಜಾಗದಲ್ಲಿ ಕೂತ್ಕೊಂಡು ಹೇಳಬೇಕು ಅಂತ ಏನಿಲ್ಲ. ಆದರೆ ಪೀರಿಯಡ್ಸ್ ಆಗಿದ್ರೂನು ಹೇಳಬಹುದು. ನಾನ್ ವೆಜ್ ಅಂದ್ರೆ ಬೆಳಗ್ಗೆನೆ ನಾನ್ ವೆಜ್ ಯಾರು ತಿನ್ನಲ್ಲ, ಹಾಗಾಗಿ ಬೆಳಗ್ಗೆ ನೀವು ಹೇಳಿ, ಮತ್ತೆ ಆಮೇಲೆ ಬೇಕಾದ್ರೆ ಮಧ್ಯಾಹ್ನ ಹಂಗೆ ನಾನ್ ವೆಜ್ ಕೂಡ ತಿನ್ನಬಹುದು. ಇದಕ್ಕೆ ಯಾವುದೇ ತರದ ಆತಂಕಗಳಿಲ್ಲ. ನೀವು ಹೇಗಿದ್ರೂನು ನೀವು ಹೇಳಬಹುದು. ನಾವು ಮಲ್ಕೊಂಡಿರ್ತೀರಿ, ಬೆಳಗ್ಗೆ ಎದ್ದ ತಕ್ಷಣ ಈ ಒಂದು ಸಣ್ಣ ಮಂತ್ರವನ್ನ ನೀವು ಇಪ್ಪತ್ನಾಲ್ಕು ಬಾರಿ ಹೇಳೋದ್ರಿಂದ ನಿಮಗೆ ಒಳ್ಳೇದಾಗುತ್ತೆ. ಅಂದ್ರೆ ಯಾಕೆ ಹೇಳ್ಬಾರ್ದು ಅಲ್ವಾ? ನಾವು ಏನೇನೋ ಕಷ್ಟ ಪಡ್ತಾ ಇರ್ತೀವಿ, ಎಲ್ಲೆಲ್ಲೋ ಹೋಗಿ ಪೂಜೆ ಮಾಡ್ತಾ ಇರ್ತೀರಿ, ಎಲ್ಲೋ ಹೋಗಿ ನಾವು ತುಂಬಾ ದೂರ ಹೋಗಿ ಟ್ರಾವೆಲ್ ಮಾಡ್ಕೊಂಡು ಹೋಗಿ ಅಲ್ಲಿ ಕೂಡ ಪೂಜೆ ಮಾಡ್ತಾ ಇರ್ತೀರಿ. ಇನ್ನು ಎಲ್ಲೋ ಹೋಗಿ ಶಾಸ್ತ್ರ ಕೇಳುವುದು, ಅವರು ಹೇಳಿದ್ದನ್ನೆಲ್ಲ ನಾವು ಮಾಡೋದು. ಹಾಗೇನೆ ಅಲ್ಲಿ ನಾವು ಅವರಿಗೆ ದುಡ್ಡು, ಅವರು ಏನು ಹೋಮ ಮಾಡುವಂತ ಏನು ಪೂಜೆ ಮಾಡ್ತಾರೆ ಅದಕ್ಕೆಲ್ಲ ಎಷ್ಟೆಲ್ಲ ಖರ್ಚು ಮಾಡ್ತಿರ್ತೀರಿ. ಆದ್ರೆ ನಮಗೆ ಇಲ್ಲಿ ವರಾಹಿ ದೇವಿಯ ಮಂತ್ರವನ್ನ ಹೇಳಿಕೊಳ್ತಿದ್ರೆ ಒಳ್ಳೇದಾಗುತ್ತೆ ಅನ್ನೋದಾಗಿದ್ರೆ ಯಾಕೆ ಹೇಳ್ಬಾರ್ದು ಅಲ್ವಾ? ಹಾಗಾಗಿ ನೀವು ಬೆಳಿಗ್ಗೆ ಎದ್ದ ಕೂಡಲೇ ವರಾಹಿ ದೇವಿಯ ಮಂತ್ರವನ್ನ ಇಪ್ಪತ್ನಾಲ್ಕು ಬಾರಿ ಹೇಳ್ಕೊಳ್ಳೋದ್ರಿಂದ ನಿಮಗೆ ಒಂದೇ ದಿನಕ್ಕೆ ಆಗುತ್ತೆ ಅಂತ ಇಲ್ಲ. ನಾವು ಯಾವಾಗ್ಲೂನು ಹೇಳೋದು ಕೆಲವರು ಜನಕ್ಕೆ ಒಂದೇ ದಿನಕ್ಕೆ ಆಗುತ್ತೆ, ಇನ್ನು ಕೆಲವರಿಗೆ ಒಂದೇ ದಿನಕ್ಕೆ ಆಗಲ್ಲ. ಇಷ್ಟೇ ದಿನ ಹೇಳ್ಬೇಕು ಅಂತ ಏನಿಲ್ಲ. ನಿಮ್ಮ ಕಷ್ಟ ಎಷ್ಟು ದಿನ ಇರುತ್ತೋ ಅಷ್ಟು ದಿನ ಹೇಳ್ಕೊಂತ ಬನ್ನಿ. ಯಾವುದೋ ಒಂದು ಬೀಜ ನಾವು ಭೂಮಿಯಲ್ಲಿ ಹಾಕಿದ್ದಲ್ಲಿ ಒಂದು ಬೇಗನೆ ಒಂದು ಐದು ದಿನಕ್ಕೆ ಮೊಳಕೆ ಬರುತ್ತೆ, ಒಂದೊಂದು ಹದಿನೈದು ದಿನಕ್ಕೆ ಮೊಳಕೆ ಬರುತ್ತಲ್ವಾ? ಆ ರೀತಿಯಾಗಿ ಅಂದ್ರೆ ಅದಕ್ಕೆ ಸ್ವಲ್ಪ ನೀರು ಹಾಕ್ತಾನೆ ಇರ್ಬೇಕು. ಅಂದ್ರೆ ನಮಗೆ ಕಷ್ಟಕ್ಕೆ ನಾವು ಮಂತ್ರ ಅನ್ನೋ ನೀರು ಹಾಕ್ತಾನೆ ಇರ್ಬೇಕು. ಆವಾಗ ನಮಗೆ ಒಂದೊಂದು ಸರಿ ಒಂದು ದಿನಕ್ಕೆ ಪರಿಹಾರ ಆಗುತ್ತೆ. ಒಬ್ಬರಿಗೆ ಹದಿನೈದು ದಿನಕ್ಕೆ, ಒಬ್ಬರಿಗೆ ಮೂರು ತಿಂಗಳು ಟೈಮ್ ತಗೋಬಹುದು, ಒಬ್ಬರಿಗೆ ಆರು ತಿಂಗಳು ಟೈಮ್ ತಗೋಬಹುದು ಅಲ್ವಾ? ಈ ರೀತಿಯಾಗಿ ನಾವು ನೀರು ಹಾಕೋದ್ ಮಾತ್ರ ಮರಿಬಾರ್ದು. ಯಾಕೆ ಅಂತ ಅಂದ್ರೆ ಅದು ನೀರ್ ಹಾಕಿಲ್ಲ ಅಂದರೆ ಆ ಬೀಜ ಅಲ್ಲೇ ಒಣಗಿ ಹೋಗುತ್ತೆ. ಹಾಗಾಗಿ ನಾವು ಏನು ಕಷ್ಟ ಇದೆ ಅದನ್ನ ಪರಿಹಾರ ಆಗ್ಬೇಕು ಅಂದ್ರೆ ಈ ರೀತಿಯಾದ ಮಂತ್ರಗಳನ್ನ ಪ್ರತಿದಿನ ನೀವು ಉಚ್ಚಾರಣೆ ಮಾಡ್ತಾ ಇರಿ. ಇವಾಗ ಬೇರೆ ಮಂತ್ರ ಹೇಳ್ತಾ ಇದ್ದೀನಿ, ಇದನ್ನು ಹೇಳ್ಬೇಕಾದ್ರೆ ಖಂಡಿತ ಹೇಳ್ಕೊಳ್ಳಿ, ಅದರಲ್ಲಿ ಏನು ತಪ್ಪಿಲ್ಲ. ಮಂತ್ರ ಹೇಳೋದಕ್ಕೆ ನಿಮಗೆ ಏನು ಕಷ್ಟನೂ ಇಲ್ಲ ಅಲ್ವಾ? ಇದೆಲ್ಲ ಒಂದು ಎರಡು ನಿಮಿಷ, ಮೂರು ನಿಮಿಷ, ಐದು ನಿಮಿಷದ ಕೆಲಸ. ಹಾಗಾಗಿ ಎಲ್ಲರೂ ಈ ಮಂತ್ರವನ್ನ ಹೇಳಿಕೊಳ್ಳಿ, ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸಿಕೊಳ್ಳಿ. ಮಂತ್ರವನ್ನ ಹೇಳೋಕೆ ಇದೇ ದಿನ ಶುರು ಮಾಡಬೇಕು ಅಂತ ಏನಿಲ್ಲ. ನೀವು ಯಾವತ್ತು ವಿಡಿಯೋ ನೋಡ್ತೀರಾ ಆ ದಿನದಲ್ಲಿಯೇ ನೀವು ಶುರು ಮಾಡಬಹುದು. ಯಾಕೆಂದ್ರೆ ವರಾಹಿ ದೇವಿಯ ಮಂತ್ರ ತುಂಬಾನೇ ಪವರ್ಫುಲ್ ಅಂತ ಹೇಳಿದ್ದೀನಿ. ಮಂತ್ರ ಹೀಗಿದೆ ನೋಡಿ, ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ. ಈ ಮಂತ್ರ ಹೀಗಿದೆ ನೋಡಿ: ಅಶ್ವರೂಢ ಅಪಾರಜೀತ ವರಾಹಿ ಅಶ್ವರೂಢ ಅಪಾರಜೀತ ವರಾಹಿ ಅಶ್ವರೂಢ ಅಪಾರಜೀತ ವರಾಹಿ. ಈ ಮಂತ್ರವನ್ನು ನೀವು ಇಪ್ಪತ್ನಾಲ್ಕು ಬಾರಿ ನೀವು ಬುಕ್ ಅಲ್ಲಿ ಬರಿತಾ ಇಪ್ಪತ್ನಾಲ್ಕು ಬಾರಿ ನೀವು ಉಚ್ಚಾರಣೆ ಮಾಡೋದ್ರಿಂದ ಅತಿ ಬೇಗ ನಿಮಗೆ ರಿಸಲ್ಟ್ ಸಿಗುತ್ತೆ, ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ. ಯಾವುದೇ ಒಂದು ಮಂತ್ರ ಹೇಳೋದಾಗಲಿ ಅಥವಾ ಯಾವುದೇ ಒಂದು ಪೂಜೆ ಮಾಡೋದಾಗಲಿ ಅದರ ಮೇಲೆ ನಾವು ಸಂಪೂರ್ಣವಾಗಿ ನಂಬಿಕೆ ಇಡಬೇಕಾಗುತ್ತೆ. ಈ ಮಂತ್ರ ಹೇಳ್ತಾ ಇದ್ದೀನಿ, ನನ್ನ ಕಷ್ಟಗಳೆಲ್ಲ ಕಳೆಯುತ್ತಾ ಅಂತ ನೀವು ಒಂದು ಸಂಪೂರ್ಣವಾದ ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ಹೇಳಿದ್ರೆ ಖಂಡಿತ ನಿಮಗೆ ಆ ಕೆಲಸ ಸಕ್ಸಸ್ ಆಗುತ್ತೆ. ನಿಮಗೆ ಏನು ಕಷ್ಟ ಇದೆಯೋ ಅದೆಲ್ಲ ನಿಮಗೆ ಕಳಿತ ಬರುತ್ತೆ, ಇಲ್ಲ ಆಗುತ್ತೆ. ಇಲ್ವೋ ಅಂತ ಎಲ್ಲೋ ಒಂದು ಮನಸ್ಸಿನಲ್ಲಿ ನಿಮಗೆ ಬಂತು ಅಂದ್ರೆ ಖಂಡಿತ ಆಗ ಕೆಲಸ ಆಗಲ್ಲ. ಹಾಗಾಗಿ ಅಂತವರು ನೀವು ಮಂತ್ರವನ್ನು ಹೇಳೋ ಕೂಡ ಹೋಗ್ಬೇಡಿ. ನಿಮಗೆ ನಂಬಿಕೆ ಇದ್ರೆ ಮಂತ್ರ ಹೇಳಿ, ನಂಬಿಕೆ ಇಲ್ಲ ಅಂದರೆ ನೀವು ಮಂತ್ರ ಉಚ್ಚಾರಣೆ ಮಾಡಕ್ ಹೋಗ್ಬೇಡಿ. ಈ ರೀತಿಯಾಗಿ ಮಂತ್ರ ಉಚ್ಚಾರಣೆ ಮಾಡೋದ್ರಿಂದ ವರಾಹಿ ದೇವಿ ಅಮ್ಮ ಎಲ್ಲರಿಗೂ ಒಳ್ಳೇದ್ ಮಾಡ್ತಾಳೆ. ಅಮ್ಮ ಇದುವರೆಗೂ ಎಷ್ಟೋ ಜನಕ್ಕೆ ವರಾಹಿ ದೇವಿ ಒಳ್ಳೇದ್ ಮಾಡಿದ್ದಾಳೆ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ನೀವು, ಕಷ್ಟ ಅನ್ನೋದು ಎಲ್ಲರಿಗೂ ಇದ್ದೇ ಇರುತ್ತೆ, ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ನೀವು ಈ ಮಂತ್ರವನ್ನ ಉಚ್ಚಾರಣೆ ಮಾಡುವುದಾಗಲಿ, ವರಾಹಿ ದೇವಿಯನ್ನ ನೀವು ಪೂಜೆ ಮಾಡೋದಾಗಲಿ, ಮನೆಯಲ್ಲಿ ನೀವು ಅಷ್ಟಮಿ, ಪಂಚಮಿ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ಮಂಗಳವಾರ, ಶುಕ್ರವಾರ ಪೂಜೆ ಮಾಡೋದ್ರಿಂದನೂ ತುಂಬಾನೇ ಒಳ್ಳೇದಾಗುತ್ತೆ. ಇದರಿಂದ ತುಂಬಾ ಜನಕ್ಕೆ ಒಳ್ಳೇದು ಕೂಡ ಆಗಿದೆ. ಹಾಗಾಗಿ ನೀವು ಕೂಡ ಈ ರೀತಿಯಾಗಿ ಅಷ್ಟಮಿ ದಿನಗಳಲ್ಲಿ ಪೂಜೆ ಮಾಡೋದಾಗಲಿ ಅಥವಾ ವರಾಹಿ ದೇವಿ ಫೋಟೋ ಇಲ್ಲ, ವಿಗ್ರಹ ಇಲ್ಲ ಅಂದ್ರೆ ಮನೆಯಲ್ಲಿ ದೀಪವನ್ನ ಹಚ್ಚಿ ದೀಪದಲ್ಲಿ ನೀವು ವರಾಹಿ ದೇವಿಯನ್ನ ಪ್ರತಿಷ್ಠಾಪನೆ ಮಾಡಿಕೊಂಡು ವರಾಹಿ ದೇವಿಯ ಮಂತ್ರವನ್ನು ಹೇಳುವುದರಿಂದ ನಿಮಗೆ ತುಂಬಾನೇ ಒಳ್ಳೇದಾಗುತ್ತೆ. ಕಷ್ಟದ ದಿನಗಳು ಕಳಿತ ಬರುತ್ತೆ. ಯಾರಿಗೆಲ್ಲ ಕಷ್ಟ ಇದೆ ಅನ್ನೋರು ವರಾಹಿ ಅಮ್ಮ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ವರಾಹಿ ದೇವಿ ಎಲ್ಲರಿಗೂ ಆಶೀರ್ವಾದ ಕೊಡಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ.